ದಕ್ಷಿಣ ಕನ್ನಡದಲ್ಲಿ ಮಳೆಗೆ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಉಳ್ಳಾಲದ ಎರಡು ಕಡೆ ಮನೆಗಳ ಮೇಲೆ ಗುಡ್ಡ ಕುಸಿತವಾಗಿದೆ. ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದ್ದರಿಂದ ಆರು ಮಂದಿ ಮನೆಯ ಒಳಗಡೆ ಸಿಲುಕಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಮೊಂಟೆ ಪದವು ಬಳಿ ಮನೆ ಮೇಲೆ ಗುಡ್ಡ ಕುಸಿತ ಆಗಿದೆ. ಮನೆಯಲ್ಲಿ ಸಿಲುಕಿದ್ದವರಲ್ಲಿ ಇಬ್ಬರ ರಕ್ಷಣೆ ಕೂಡ ಮಾಡಲಾಗಿದೆ. ಮಗುವನ್ನ ರಕ್ಷಿಸಿ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗ್ತಾ ಇದೆ. ಸೊ ಈಗಾಗಲೇ ದಾಖಲಾಗಿರುವಂತದ್ದು ಆ ಮಗು. ಅಗ್ನಿಶಾಮಕ ದಳ ಮತ್ತು ಸ್ಥಳೀಯರಿಂದ ಕಾರ್ಯಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಎರಡು ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದೆ. ಈಗಾಗಲೇ ಸೂಚನೆಯನ್ನ ಕೂಡ ಕೊಡ್ಲಾಗಿತ್ತು, ಗುಡ್ಡ ಕುಸಿತ ಆಗ್ತಾ ಇದೆ, ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ. ಬಟ್ ಆದ್ರೂ ಕೂಡ ಎಚ್ಚರಿಕೆಯನ್ನ ತೆಗೆದುಕೊಳ್ಳದೆ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆಗಳು ಆಗಾಗ ಆ ಭಾಗದಲ್ಲಿ ಮಳೆಯಾಗುವಂತಹ ಸಂದರ್ಭದಲ್ಲಿ ಮರುಕಳಿಸ್ತಾ ಇರುತ್ತೆ. ಈಗ ಉಳ್ಳಾಲದ ಎರಡು ಕಡೆ ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದೆ. ರಕ್ಷಣಾ ಕಾರ್ಯಾಚರಣೆಯನ್ನ ಕೂಡ ಈಗಾಗಲೇ ಮಾಡ್ಲಾಗ್ತಾ ಇರುವಂತದ್ದು. ಸ್ಥಳೀಯರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯಲ್ಲಿ ಸ್ಥಳೀಯರು ಕೂಡ ತೊಡಗಿದ್ದಾರೆ. ನೋಡಿ, ಈಗಾಗಲೇ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಮಳೆಯಾಗಿದೆ ಅಂತ ಹೇಳಿ. ಇನ್ನೂರು ಮಿಲಿಮೀಟರ್ಗೂ ಹೆಚ್ಚು ಮಳೆಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. dakshina kannada ಭಾಗದಲ್ಲಿ ಮಳೆಯ ನೀರು ಯಾವ ರೀತಿಯಾಗಿ ರಸ್ತೆಯನ್ನ ಆವರಿಸ್ಕೊಂಡಿದೆ, ಇದೇನ್ ರಸ್ತೆನೋ ಅಥವಾ ನದಿನೋ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಕಾರು ಕಂಪ್ಲೀಟ್ ಆಗಿ ಅರ್ಧ ಭಾಗ ಮುಳುಗಡೆ ಆಗಿರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಎತ್ತ ನೋಡಿದ್ರೂ ಕೂಡ ಮಳೆಯ ನೀರು ಕಾಣಸಿಗತ್ತೆ. ಮತ್ತೆ ನಾಲ್ಕರಿಂದ ಐದು ಅಡಿ ನೀರ್ ನಿಂತಿದೆ. ಈಗಾಗ್ಲೇ ನೀರು ಹೋಗೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತಿದೆ. ನದಿಗಳೆಲ್ಲವೂ ಕೂಡ, ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ಮಳೆಯಿಂದಾಗಿ ತುಂಬಿ ಹರಿತಾ ಇದೆ. ಮತ್ತೊಂದು ಕಡೆ ಗುಡ್ಡ ಕುಸಿತವಾಗಿ ಆರು ಜನರು ಸಿಲುಕಿಕೊಂಡಿದ್ದಾರೆ ಮನೆಯೊಳಗಡೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಈಗಾಗಲೇ ಇಬ್ಬರನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ಇಬ್ಬರ ರಕ್ಷಣೆಯಲ್ಲಿ ಮಗು ಕೂಡ ಇತ್ತು ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತದ್ದು. ಮಗುವನ್ನ ರಕ್ಷಿಸಿ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಮಗುವಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಇನ್ನು ನಾಲ್ವರ ರಕ್ಷಣೆ ಆಗ್ಬೇಕಾಗಿದೆ. ರಕ್ಷಣೆಯನ್ನ ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಸ್ಥಳೀಯರು ಕೂಡ ಸಾಥ್ ಕೊಟ್ಟಿದ್ದಾರೆ. ಮನೆ ಕುಸಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತಷ್ಟು ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಮುಂದಿನ ನಾಲ್ಕೈದು ದಿನ ಭಾರೀ ಮಳೆಯಾಗುವಂತಹ ಮುನ್ಸೂಚನೆಯನ್ನ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಆದಿತ್ಯ ರಾವ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಆದಿತ್ಯ, ಉಳ್ಳಾಲದ ಎರಡು ಕಡೆ ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾವ ರೀತಿಯಾಗಿ ಕಾರ್ಯಾಚರಣೆ ಮುಂದುವರೆದಿದೆ ಅಂತ ಹೇಳಿ.
ಎಸ್ ರಮ್ಯಾ, ಈಗಾಗಲೇ ಉಳ್ಳಾಲ ತಾಲೂಕಿನಲ್ಲಿ ಕಳೆದ ಅಂದ್ರೆ ಇಡೀ dakshina kannada ಜಿಲ್ಲೆಯಲ್ಲಿ ಕಳೆದ ತಡರಾತ್ರಿಯಿಂದಲೇ ಜೋರಾಗಿ ಮಳೆ ಕೂಡ ಸುರಿತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಆ ಉಳ್ಳಾಲ ತಾಲೂಕಿನ ಎರಡು ಕಡೆಗಳಲ್ಲಿ ಮನೆ ಮೇಲೆ ಗುಡ್ಡ ಕುಸಿದಿರುವಂತದ್ದು. ಆ ಇದರಲ್ಲಿ ಆರು ಜನ ಅಂದ್ರೆ ಮನೆ ಒಳಗಡೆ ಆರು ಜನ ಸಿಲುಕಿರುವ ಶಂಕೆ ಕೂಡ ಈಗ ವ್ಯಕ್ತವಾಗಿರುವಂತದ್ದು. ಆ ಮೊಂಟೆಪದವು ಬಳಿ ಗುಡ್ಡ ಕುಸಿದು ಆ ಈ ಪೈಕಿ ಐವರು ಈ ಒಂದು ಮನೆಯಲ್ಲಿ ಆ ಐವರನ್ನು ರಕ್ಷಣೆ ಕೂಡ ಮಾಡಲಾಗಿದೆ. ಆ ಮೂರು ಮತ್ತು ಬಳಿಕ ಈಗ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ತಂಡಗಳು ಬಂದು ರಕ್ಷಣೆ ಮತ್ತು ಸ್ಥಳೀಯರು ಸೇರಿಕೊಂಡು ರಕ್ಷಣೆ ಮಾಡಿರುವಂತದ್ದು. ಅಂದ್ರೆ ನಿನ್ನೆ ತಡರಾತ್ರಿ ಮನೆ ಒಳಗಡೆ ಮಲಗಿರುವಂತದ್ದು, ಅಂದ್ರೆ ಸಹಜವಾಗಿ ಎಲ್ಲರೂ ಕೂಡ ಮನೆ ಒಳಗಡೆ ಹೇಗೆ ರಾತ್ರಿ ಹೊತ್ತು ಊಟ ಮಾಡಿ ಮಲಗಿದ್ದಾರೆ, ಪಕ್ಕದಲ್ಲಿದ್ದಂತಹ ಗುಡ್ಡ ನೇರವಾಗಿ ಮನೆ ಒಳಗೆ ನುಗ್ಗಿರುವಂತದ್ದು. ಇದರಿಂದಾಗಿ ಸಂಪೂರ್ಣವಾಗಿ ಮನೆ ಒಳಗಡೆ ನೀರು ಮತ್ತು ಮಣ್ಣುಗಳು ತುಂಬಿ ಅದರ ಅಡಿಯಲ್ಲಿ ಐದು ಜನ ಸಿಲುಕಿರುವಂತದ್ದು. ಈಗಾಗಲೇ ಐವರನ್ನು ರಕ್ಷಣೆ ಕೂಡ ಮಾಡಲಾಗಿರುವಂತದ್ದು. ದೇರಳಕಟ್ಟೆ ಕಾನಕೆರೆಯಲ್ಲಿ ಮನೆಯೊಳಗೆ ಗುಡ್ಡ ಕುಸಿದು ಫಾತಿಮಾ ಎಂಬಾಕೆ ಆರು ವರ್ಷದ ಮಗುವನ್ನು ಕೂಡ ಈಗ ಸಿಲುಕಿರುವಂತದ್ದು. ಈಗ ಮಗು ರಕ್ಷಣೆ ಮಾಡಿ ಗಂಭೀರ ಪರಿಸ್ಥಿತಿಯಲ್ಲಿ ಕೂಡ ಇರುವಂತದ್ದು. ಸ್ಥಳೀಯ ಆಸ್ಪತ್ರೆಗೆ ಕೂಡ ರವಾನೆ ಮಾಡಲಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಈ ಪ್ರದೇಶಕ್ಕೆ ಭೇಟಿ ನೀಡಿ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿರುವಂತದ್ದು. ಅಂದ್ರೆ ಸಂಪೂರ್ಣವಾಗಿ ಮನೆ ಒಳಗಡೆ ನೀರು ಮತ್ತು ಮಣ್ಣು ತುಂಬಿಕೊಂಡಿರುವಂತದ್ದು. ಇದರಿಂದಾಗಿ ಅಂದ್ರೆ ಪಕ್ಕದಲ್ಲೇ ಗುಡ್ಡ ಇತ್ತು, ಆ ಪಕ್ಕದ ಗುಡ್ಡದ ಮನೆ ಹತ್ತಿರದಲ್ಲೇ ಗುಡ್ಡಗಳು ಗುಡ್ಡ ಇದ್ದ ಇದ್ದ ಕಾರಣ ನೇರವಾಗಿ ಆ ಮಣ್ಣಿನ ಮತ್ತು ನೀರಿನ ರಭಸಕ್ಕೆ ಆ ಮನೆ ಒಳಗೆ ನುಗ್ಗಿರುವಂತದ್ದು. ಇದರಿಂದಾಗಿ ಈ ಘಟನೆಗಳು ಆ ಮಂಗಳೂರಿನ ಉಳ್ಳಾಲದಲ್ಲಿ ನಡೆದಿರುವಂತದ್ದು. ಅಂದ್ರೆ ನಿರಂತರವಾಗಿ ಕಳೆದ ರಾತ್ರಿಯಿಂದಲೇ ಮಳೆ ಜೋರಾಗಿ ಸುರಿಯುತ್ತಿದೆ. ಆ ಇದರಿಂದಾಗಿ ಇಂತಹ ಘಟನೆಗಳು ಕೂಡ ನಡೆದಿರುವಂತದ್ದು. ಜೊತೆಗೆ ಮಂಗಳೂರು ನಗರ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿರುವಂತದ್ದು. Ramya.
Right Aditya, thank you ತಮ್ಮೆಲ್ಲ ಮಾಹಿತಿಗಾಗಿ.